ಪ್ರಜ್ವಲ್ ರೇವಣ್ಣನನ್ನು ಪ್ರಜ್ವಲ್ ರೇವಣ್ಣನನ್ನು ಕಾಮುಕ ಪ್ರಜ್ವಲ್ ರೇವಣ್ಣನನ್ನು.
ಮಹನೀಯರು ಆ ಮಹಾನುಭಾವನ ಗುಣಗಾನ ಮಾಡಿದ್ರು ಅವನ ಬಗ್ಗೆ. ಅಂಥದ್ರಲ್ಲೂ ಸುಧಾ ಕೆಲವರು ವಿಕೃತರು, ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿ ಅಂತ ಈ ರಾಜ್ಯವನ್ನ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಆಳಿದಂತ ಒಬ್ಬ ಮುಖ್ಯಮಂತ್ರಿ ತನ್ನ ಅಣ್ಣನ ಮಗ ಮಾಡಿದನಂತ ಸಮರ್ಥನೆ ಮಾಡ್ಕೋತಾರೆ. ಇದು ಸಮಾಜಕ್ಕೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ತರ ಸಮರ್ಥನೆ ಮಾಡ್ಕೊಂಡು ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು, ಪ್ರಕರಣವನ್ನ ದಿಕ್ತಪ್ಸಂತ ಮಾಡ್ತಿರೋದ್ರಿಂದ ಇವ್ರು ಇವ್ರು ಇವರಿಗೆ ಯಾವ ರೀತಿ ನೈತಿಕತೆ ನೈತಿಕತೆ ಸಿಗುತ್ತೆ? ಜನರು ಇವ್ರನ್ನ ಯಾವ ರೀತಿ ಬೆಂಬಲಿಸ್ತಾರೆ? ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಈ ತರವಾದ ವಿಕೃತ ಕಾಮಿಗಳು ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಾಡಿನಲ್ಲಿ, ಅದು ನಮ್ಮ ಪಕ್ಕದ ಜಿಲ್ಲೆಯಲ್ಲಿದ್ದಾರೆ. ಇಂಥವ್ರನ್ನ ನಮ್ಮ ಜನ ಬಂದು ನಮ್ಗೆ ಮತ್ತೆ ಮತ ಕೊಡಿ ಅಂತ ಕೇಳ್ತಾರೆ. ಅಮಾಯಕ ಜನರು ಮತ್ತೆ ಅವ್ರಿಗೆ ಯಾವುದೋ ಒಂದು ಆಮಿಷಕ್ಕೋ ಮತ್ತು ಮತ್ತೊಂದು ಕಾರಣಕ್ಕೆ ಓಟಾಕಿ ಗೆಲ್ಲಿಸಿ ತಿರುಗಿ ಅದೇ ಪ್ರವೃತ್ತಿಯವರ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು, ರಾಜಕೀಯ ಎಲ್ಲ ಪ್ರಭಾವವನ್ನು ದುರುಪಯೋಗ ಪಡಿಸ್ಕೊಂಡು ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನ ನಡೆಸ್ತಾರೆ. ಇದು ಹಲವಾರು ಪ್ರಕರಣದಿಂದ ಯಾವನಪ್ಪ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅಂತ ಬಿಜೆಪಿ ಇದ್ದಾಗ ಏನ್ ಮಾಡಿದ್ರು? ಆ ಪ್ರಕರಣ ಮುಚ್ಚಾಕಿದ್ರು. ಇದು ಹಾಗೆ ಆಗ ಹಾಗೆ ಆಗ್ಬಾರ್ದು. ಆ ಪ್ರಕರಣ ರೀತಿ ಆಗ್ಬೋದು. ಸಾಕಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇವತ್ತು ತಮ್ಮ ಮಾನ ಮರ್ಯಾದೆಗಳನ್ನ ಬಿಟ್ಟು ಮನೆಯಲ್ಲಿ ತಮ್ಮ ಬದುಕನ್ನ ಕಷ್ಟ ಕಾಲದಲ್ಲಿ ಅನುಭವಿಸ್ತಾ ಇದ್ದಾರೆ. ಪ್ರಪಂಚಕ್ಕೆ ಅವ್ರ ಮುಖ ತೋರ್ಸಕ್ಕಾಯ್ತಿಲ್ಲ, ಮಕ್ಕಳಿಗೆ ತೋರ್ಸಕ್ಕೆ ಹೇಳಕ್ಕಾಯ್ತಿಲ್ಲ, ಗಂಡರಿಗೆ ತೋರ್ಸಕ್ಕಾಯ್ತಿಲ್ಲ. ನನಗನ್ನಿಸ್ತದೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು ಒಳಗೆ, ಅದು ಇನ್ನೂ ಬೆಳಕೆ ಬಂದಿಲ್ಲ. ಆಗ ಇದಕ್ಕೆ ಸಮಗ್ರವಾದಂತ ತನಿಖೆ ಆದ್ರೆ ಖಂಡಿತವಾಗ್ಲೂ ನೊಂದ ಏನು ಸಂತ್ರಸ್ತರು, ನೊಂದ ಕುಟುಂಬಕ್ಕೆ ಅವ್ರಿಗೆ ನ್ಯಾಯ ಸಿಗುತ್ತೆ. ಸರ್ಕಾರ ಗಂಭೀರವಾಗಿ ತಕೊಂಡಿದೆ, ಆದ್ರೆ ನಡ್ಕೊಳ್ಳೋ ರೀತಿ ಸರಿ ಇಲ್ಲ. ನೀವು ಗಂಭೀರವಾಗಿ ತಕೊಳ್ಳೋದು ಅಷ್ಟೇ ಎಲ್ಲ ಪ್ರಮುಖ ಅಲ್ಲ, ಆದ್ರೆ ನಡ್ಕೊಳ್ಳೋ ರೀತಿನೂ ಪ್ರಮುಖ. ಎಸ್ ಐ ಟಿ ರಚನೆ ಮಾಡಿದ್ದೀರಿ. ಎಸ್ ಐ ಟಿಲಿ ಇದೇ ಒಬ್ಬ ಸಾಮಾನ್ಯದವನಾಗಿದ್ರೆ ಬಿಟ್ಬಿಡ್ತೀರಾ ನೀವು? ಮನೆ ಸಿದ್ದರಾಮಯ್ಯ ಪ್ರಶ್ನೆ ಮಾಡ್ತೀನಿ, ಗೃಹ ಮಂತ್ರಿ ಸಾಮಾನ್ಯ ವ್ಯಕ್ತಿಗಳು ನನ್ನಂತನಾದ್ರೆ ಬಿಡ್ಬಿಡ್ತೀರಾ? ಇಮಿಡಿಯೇಟ್ ಕಸ್ಟಡಿ ತಗೋತೀರಿ ಒಬ್ಬ ರಾಜಕಾರಣಿ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಗೂ ಒಂದೇ ಓಟು, ಬೀದಿಲಿ ಹೋಗೋ ಭಿಕ್ಷುಕನು ಒಂದೇ ಓಟು, ಸಂವಿಧಾನ ಎಲ್ಲರಿಗೂ ಒಂದೇ. ಆದ್ರೆ ಅದನ್ನ ಉಲ್ಲಂಘನೆ ಮಾಡ್ತಿರೋದು ಈ ಕಾಂಗ್ರೆಸ್ ಸರ್ಕಾರವೇ. ಯಾವುದೇ ಮುಲಾಜಿಲ್ದೆ ಅವ್ನು ಯಾವನೇ ಆಗಿರ್ಲಿ ಎಂತವನೇ ಆಗಿರ್ಲಿ, ಈಗಾಗಲೇ ಅವ್ರ ಮೇಲೆ ಪ್ರಕರಣ ಒಂದನೇ ದಾಖಲಾಗಾಗ್ವೆ. ಮಹಿಳೆಯರು ಯಾರು ನೊಂದಂತ ಮಹಿಳೆಯರಿಗೆ ಸಾಂತ್ವನ ಹೇಳಿ ಅವ್ರನ್ನ ಕರ್ಕೊಂಡು ಅವ್ರಿಗೆ ಏನ್ ಕೊಡ್ಬೇಕು ಸರ್ಕಾರದಿಂದ ರಕ್ಷಣೆ ಪರಿಹಾರಗಳನ್ನ ಕೊಟ್ಟು, ಏನು Prajwal revanna ಅಂತ ಹೇಳಿದ್ರೆ ನೇರವಾಗಿ ವಿಶೇಷ ಕೋರ್ಟ್ನ ನೇಮಿಸಿ ತ್ವರಿತಗತಿಯಲ್ಲಿ ನ್ಯಾಯ ಅದನ್ನ ವಿಚಾರಣೆ ನಡೆಸಿ ಅವನ್ನ ಗಲ್ಲಿಗೇರಿಸಬೇಕು. ಗಲ್ಲಿಗೇರ್ಸಕ್ಕೆ ಎಲ್ಲಾ ರೀತಿಯಾದ ಎವಿಡೆನ್ಸ್ ದಾಖಲೆಗಳು ನಿಮ್ಮಲ್ಲೇ ಇದೆ, ಎಲ್ಲ ಇದೆ, ಸಾಕ್ಷಿಗಳಿವೆ. ತ್ವರಿತಗತಿಯಲ್ಲಿ ವಿಶೇಷವಾದ ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡಿ ವಿಶೇಷ ನ್ಯಾಯಾಲಯಗಳನ್ನ ಮಾಡಿ ಕನಿಷ್ಠ ಒಂದು ತಿಂಗಳೊಳಗಡೆ ವಿಚಾರಣೆಯನ್ನು ಮುಗಿಸಿ ಆತನ ಗಲ್ಲಿಗೇರಿಸಿದ್ರೆ ಈ ಸಮಾಜಕ್ಕೆ ಸಿದ್ದರಾಮಯ್ಯ ನಾವು ಸಾಮಾಜಿಕ ನ್ಯಾಯ ಅಂತಾರೆ, ನಾನು ಬಡವರ ಪರ ಅಂತಾರೆ, ನಾ ಅಹಿಂದ ಅಂತಾರೆ, ನಾ ಮಹಿಳೆಯರ ಪರ ಅಂತಾರೆ, ಸಾಬೀತ್ ಮಾಡಿ ತೋರಿಸಿ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ನನ್ನ ಹೆಸರು ನಗರ ವಿಜಯಕುಮಾರ್, Janasangrama parishath ರಾಜ್ಯಾಧ್ಯಕ್ಷ.
ಕೊಲೆಯನ್ನ ನಮ್ಮ ರಾಜಕಾರಣಿಗಳು ರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋದ್ರು. ರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡೋಗಿ ರಾಷ್ಟ್ರೀಯ ಪಕ್ಷದ ಎಲ್ಲ ನಾಯಕರು, ಎಲ್ಲ ಸ್ಥಳೀಯ ನಾಯಕರೆಲ್ಲರೂ ಕೂಡ ಅವ್ರ ಮನೆಗೆ ಹೋಯ್ತು. ಕಾರಣ, ಆ ಸಮಯದಲ್ಲಿ ಹದಿನೈದನೇ ಲೋಕಸಭಾ ಚುನಾವಣೆ ನಡೀತಿತ್ತು ಅನ್ನುವ ಏಕೈಕ ಕಾರಣದಿಂದ. ಅದಾದ ನಂತರ ಮಡಿಕೇರಿಯಲ್ಲಿ ಮೀನಾ ಅನ್ನುವಂತ ಹೆಣ್ಣು ಮಗಳನ್ನ ರುಂಡವನ್ನ ಕತ್ತರಿಸಿ, ಅಪ್ರಾಪ್ತ ಹೆಣ್ಣು ಮಕ್ಕಳ ರುಂಡವನ್ನ ಕತ್ತರಿಸಿ ಮರದ ಮೇಲೆ ಇಡಲಾಗುತ್ತೆ. ಈ ವಿಚಾರವಾಗಿ ನಮ್ಮ ಯಾವುದೇ ರಾಜಕಾರಣಿಗಳು ಕೂಡ ತುಟಿಕ್ ಪಿಟಿಕ್ ಅನ್ನಲ್ಲ. ಅದಾದ ನಂತರ ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರು ಅನ್ನುವಂತ ಒಂದು ಹೆಣ್ಣು ಮಗಳ ಕೊಲೆ ಆಗುತ್ತೆ. ಈ ವಿಚಾರವಾಗಿಯೂ ಕೂಡ ಯಾವ ರಾಜಕಾರಣಿ ಕೂಡ, ಯಾವ ಪಕ್ಷದವರು ಕೂಡ ತುಟುಕ್ ಪಿಟಿಕ್ ಅನ್ನದೆ ಅಲ್ಲಿಗೆ ಆ ಪ್ರಕರಣ ನಿಲ್ಲುತ್ತೆ. ಅದಾದ ನಂತರ ಮೊನ್ನೆ ಮೊನ್ನೆ ನಮ್ಮ ಬೆಂಗಳೂರಲ್ಲಿ ಪ್ರಬುದ್ಧ ಅನ್ನುವಂತ ಹೆಣ್ಣು ಮಗಳನ್ನ ಕೇವಲ ಎರಡು ಸಾವಿರ ರೂಪಾಯಿ ಬೇಕು, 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 ನ್ಯಾಯ ಬೇಕು. ಕೊಲೆಯ ಹಿಂದಿನ ರಾತ್ರಿ ಸೂರ್ಯ ಚಂದ್ರರ ಹಿಡಿದು ಹಣದ ಪೆಟ್ಟಿಗೆಯಲ್ಲಿ ಕೂಡಿಟ್ಟರು. ಭಾರತದ ಬಾವುಟವ ಸುತ್ತಿ ಬಾಯಿಗೆ ತುರುಕಿ ಗೆದ್ದುಕೊಂಡರು ಅವಳ ಮಾತುಗಳನ್ನು, ಗೆದ್ದುಕೊಂಡರು ಅವಳ ಮಾತುಗಳನ್ನು. ಕತ್ತಿಯನ್ನು ಹಿಡಿದವರು ಹತ್ತಾರು ಜನ ನುಗ್ಗಿ ಎತ್ತಿಕೊಂಡರು ಅವಳ ಹಣ್ಣಿನಂತೆ. ಮುಖಕ್ಕೆ ತುಬಕನೆ ಉಗಿಯಬೇಕೆನಿಸಿತವಳಿಗೆ, ಮುಖಗಳೇ ಇರಲಿಲ್ಲ ಬಂದವರಿಗೆ, ಮುಖಗಳೇ ಇರಲಿಲ್ಲ ಬಂದವರಿಗೆ. ಸಪ್ತ ಸಾಗರ ಬೆಸೆದು ಬರಸೆಡೆದುಕೊಂಡಂತೆ ಕಾಮುಕರ ಸರಪಳಿಗೆ ಒಳಗಾದಳೋ. ಬೇಟೆಗಾರರು ಎಸೆದ ಬಲೆಯೊಳಗೆ ಸೆಣಸುತ್ತ ಪಂಜುಗಳ ಪಹರೆಯಲ್ಲಿ ಮರೆಯಾದಳು, ಪಂಜುಗಳ ಪಹರೆಯಲ್ಲಿ ಮರೆಯಾದಳು. ಅವಳಿಟ್ಟ ಕಣ್ಣೀರು ತೊರೆಯಾಗಿ ಹರಿದರು, ಅವಳಿಟ್ಟ ಕಣ್ಣೀರು ತೊರೆಯಾಗಿ ಹರಿದರು, ನೂರು ನಾಲಿಗೆ ದಾಹ ತಣಿಸಲಿಲ್ಲ. ನದಿಯ ದಡದಲ್ಲೆಲ್ಲ ಮಾಂಸ ಖಂಡದ ಚೂರು, ಚಿಂದಿಯಾಯಿತು ಅವಳು ಉಟ್ಟ ಬಟ್ಟೆ, ಚಿಂದಿಯಾಯಿತು ಅವಳು.